ಆ ಜಾತ್ರೆಯಲ್ಲಿ ನಿರಂತರವಾಗಿ ನಡೀತದೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ,
ಗೇಟ್ ನಂಬರ್ ಮೂರು ಬಂದಾಗಿದೆ ಅಮ್ಮ, ಆ ಕಡೆ ಬನ್ನಿ.
ನಮ್ಮ ಗುರುಗಳಾಗಿರ್ತಕ್ಕಂಥ ಶಿವಶಾಂತಿ ಶಿವಯೋಗಿಗಳು
ಎರಡು ಮತ್ತು ಮೂರು ಕಡೆ ಬನ್ನಿ ಅಮ್ಮ. ಒಂದು ಮತ್ತೆ ಎರಡು ಕಡೆ ಹೋಗಿ, ಒಂದು ಮತ್ತೆ ಎರಡು ಕಡೆ ಹೋಗಿ, ಅಲ್ಲಿ ಫ್ರೀ ಇದೆ ಹೋಗಿ.
ನಮಗೆಲ್ಲ ಒಂದು ಮಾತು ಹೇಳ್ತಾ ಇದ್ರು. ಕೊಪ್ಪಳ ನಗರ ಶ್ರೀ Gavimath ಇದು ಕ್ಷೇತ್ರ ಆಗ್ಬೇಕು ಅನ್ನುವಂಥದ್ದನ್ನ
ಸಂಗಮೇಶ ಸಂಗಮೇಶ್ ಬಿಡಿ ಸಾಕು.
ಭಕ್ತಿ ಕ್ಷೇತ್ರ, ದಾಸೋಹ ಕ್ಷೇತ್ರ, ಬಡ ಮಕ್ಕಳ ವಿದ್ಯಾಕ್ಷೇತ್ರವಾಗಿ ಕಾಣುವಂತಹ ಅಪರೂಪದ ಚೈತನ್ಯವನ್ನ ನಮಗೆ ಇವತ್ತು ಬಹಳ ಜನ ಕೇಳ್ತಿರ್ತಾರೆ, ಎಷ್ಟು ಜನ ನಿಮ್ಮ ಮಠಕ್ಕೆ ಬರ್ತಾರ್ರಿ, ನಿಮ್ಮ ಅಜ್ಜಾರ್ ಹೆಂಗ್ ಮಾಡ್ತಾರ್ರಿ ಅಂತ ಕೇಳ್ತಿರ್ತಾರೆ. ನಮ್ಮ ಗುರುಗಳು ಏನೂ ಮಾಡಂಗಿಲ್ರಿ, ಯಾರೇ ಬರ್ಲಿ ತಾವೆಲ್ಲ ಸೋತು ಇಷ್ಟೆಲ್ಲ ಸೇವೆಯನ್ನ ಸಲ್ಲಿಸಿದ್ದೀರಿ ಅನ್ನುವಂಥ ಮಾತನ್ನ ಹೇಳ್ತಾ,
ಹೊಸದಾಗಿ ಸರ್ತಿಗೆ ಸೇರೋರು ಗೇಟ್ ನಂಬರ್ ತ್ರೀ ಕಡೆ ಬನ್ನಿ. ನಿಧಾನ ನಿಧಾನ ಹೋಗಿ ಅಮ್ಮ.
ಪ್ರಾರಂಭದಲ್ಲಿ ಅದ್ಭುತವಾಗಿರ್ತಕ್ಕಂಥ ಸಂಗೀತವನ್ನ ನೀವೆಲ್ಲ ಪೂಜ್ಯರ ಮಾತುಗಳು ಒಂದ್ ಕಡೆ.
ಕಂಪ್ಲೀಟ್ ಬಂದ್ ಮಾಡಿ sir.
ಜಂಗಮವರ ಏಳು ಶಿವಲಿಂಗವೇ, ಏಳು ಸುಂದರ ದೇಶ, ಏಳು ಸಿದ್ದೇಶ, ಏಳು Gavimath ಬೆಳಗಾಯಿತು.
Delta sir, Koppal delta sir, Gangavathi delta sir ಹೇಳಿದಾರೆ ಸರ್. ಗೇಟ್ ನಂಬರ್ ಟೂ ಬಂದ್ ಮಾಡ್ಬೇಕಂತ ಸರ್.
ಮಂಗಲವು ಗುರುಮನೆಗೆ, ಮಂಗಲವು ಜಂಗಮಗೆ, ಮಂಗಲವು ಶ್ರೀ ಗುರು ಮರಿಶಾಂತಗೆ, ಮಂಗಲವು Gavimath ದ ಎಲ್ಲ ಶ್ರೀ ವೃಂದಕ್ಕೆ, ಮಂಗಲವು ಗವಿಸಿದ್ಧ ಶಿವಯೋಗಿಗೆ, ಮಂಗಲವು ಮರಿಶಾಂತ ಶಿವಯೋಗಿಗೆ, ಮಂಗಲವು ಶಿವಶಾಂತ ಶಿವಯೋಗಿಗೆ.
ಗೇಟ್ ನಂಬರ್ ಮೂರಲ್ಲಿ ಸರ್, ರಾಜು ಸರ್, ಅಲ್ಲಿಗೆ ಆ ತಟ್ಟೆದ ಆಣೆಗೆ ಹಾಕಿದೆ ನೋಡ್ರಿ, ಅವ್ನು ಕೇಕೆ ಹೊಡ್ಕೊಂತ ಹೋಗ್ತಾನೆ, ನಿಂತ್ಕೊಳ್ರಿ ಸರ್ ಅವ್ನು.
ಸದಾ ಸ್ಮರಣೀಯರಾದ ಮಹಾಮಹಿಮ ಶ್ರೀ ಶ್ರೀ ಗವಿಸಿದ್ದೇಶ್ವರನನ್ನ
ಗಮನವಿರಲಿ. ಪಾಲಕರು ಮತ್ತು ಪೋಷಕರು ನಿಮ್ಮ ಸಣ್ಣ ಸಣ್ಣ ಮಕ್ಕಳ ಮೇಲೆ ಗಮನವಿರಲಿ. ನಿಧಾನವಾಗಿ ಬನ್ನಿ. ಗೇಟ್ ನಂಬರ್ ಮೂರು ಓಪನ್ ಮಾಡ್ತಾ ಇದೀವಿ. ದಯವಿಟ್ಟು ಮುಂದ್ಗಡೆ ಇರೋರು ಹಿಂದ್ಗಡೆ ಇರೋರು ತಳಕ್ ಹೋಗ್ಬೇಡಿ. ಮುಂದ್ಗಡೆ ನಿಧಾನವಾಗಿ ಹೋಗ್ಲಿ ಅವರು. ಎಲ್ಲರೂ ಹೋಗ್ತೀರಿ. ಬಾಕ್ಸ್ ಎಷ್ಟು
ಇಷ್ಟು ಕಷ್ಟ ಆಗಿ ಬೇರೆ ಎಲ್ಲಿ ಕಷ್ಟ ಇಲ್ಲ. ಊಟದ ಬಿಟ್ರೆ ಬೇರೆ ಎಲ್ಲಿ ಕಷ್ಟ ಇಲ್ಲ. ನೀವು ಅದನ್ನ ಸ್ವಲ್ಪ ದೊಡ್ಡದ ಎಲ್ಲಿ ಮಾಡ್ರಿ. ಹೌದಲ್ಲ?
ತ್ರೀ ಕ್ಲೋಸ್ ಮಾಡಿ ಸರ್, ಕ್ಲೋಸ್ ಮಾಡಿ. ನಿಲ್ರಿ ನಿಲ್ರಿ, ದಯವಿಟ್ಟು ನೀವೇ ನಿಲ್ರಿ. ಬಂದ್ ಮಾಡಿದ್ರೆ ಅಡ್ಡ ಬರ್ಬೇಕು. ಗೇಟ್ ನಂಬರ್ ಟೂ ಕ್ಲೋಸ್ ಮಾಡಿ ಸರ್, ಗೇಟ್ ನಂಬರ್ ಟೂ. ನಿಧಾನ ಬನ್ನಿ, ನಿಧಾನ ಬನ್ನಿ. ಗೇಟ್ ನಂಬರ್ ತ್ರೀ ಓಪನ್ ಆಗಿದೆ. ಪ್ರಸಾದಕ್ಕೆ ಹೋಗೋ ಭಕ್ತರು ಸರತಿ ಸಾಲಲ್ಲಿ ನಿಲ್ತಿರೋರು.